ಹೌದು.
ಯಾಕೆ ಎರಡು ವಿಷಯ ಇದ್ದ ಬಳಕ ಒಂದು ವಿಷಯಕ್ಕೆ ಕೆವಡಬೇಕಾಗ್ತದ, ಒಂದು ವಿಷಯಕ್ಕ ಕೆವಡ್ಬೇಕಾಗ್ತದ, ನನ್ನ ವಿಷಯ ಬೆಳೆಸ್ಬೇಕಾಗ್ತದ.
ಹಾ ಹಾ ಹೌದು ಹೌದು.
ಆದ್ರ ಭಂಡಾರಕ್ಕೆ ಕೆವಡುವಂತ ವ್ಯಕ್ತಿ ನಾ ಅಲ್ಲಿ ಇವತ್ತ.
ಹೌದಾ?
ನಮ್ಮ ಬೂದಿ ಬೆಳೆಸ್ತೀನಿ ಬೇರೆಲ್ಲ ನಂಗಿಲ್ಲ.
ಹೌದು ಹೌದು
ಬೂದಿದ ಪವರ್ ಎಟ್ಟದ, ಬೂದಿ ಎಲ್ಲಿ ಏನು ಮಾಡ್ಯಾದ, ಬೂದಿದಿಂದ ಏನು ಕೆಲಸ ಆಗ್ಯದ ಹೇಳೋದ ಖರೆ.
ಹೌದು. ಯಾವ ಜಾಗದಾಗ?
ಭಂಡಾರ ಇಂತಲ್ಲಿ ಸುಮಾರಾತ ನಮ್ಮ ಬಾಯಲ್ಲಿ ಬರಬಾರ್ದಾಗ.
ಹೇ ಹೇ ಹೌದು, ಕರೆಕ್ಟ್ ಸರ್ ಮಾತ.
ಇದು ಇಲ್ಲಿ ವ್ಯವಹಾರದ ಪುಣ್ಯಾತ್ಮರೇ ತಿಳ್ಕೊಂಡ.
ಹೌದು, ಏನ್ರಿ?
ಇದು ಮಹೇಶಿ ಮಾಯಾ ಸಂಸಾರದ, ಇದು ಹೇಸಿ ಮಾಯಾ ಸಂಸಾರ ಜಂಜಾಟ ಬಿಟ್ಟು ಹೋಗ್ಬೇಕಂತ ತಿಳ್ಕೊಂಡು ಅದೇ ಮಡದಿ ಬೂದಿ ಹಣೆಗೆ ಹಚ್ಕೊಂಡ ಎಲ್ಲ ಲಿಂಗ ಅಲ್ಲಿಂದ ಬಂದು ಹದ್ರಿ ಕಾಜನಲ್ಲಿ ದುಡ್ಕೊಂಡ, ಹದ್ರಿ ಕಾಜನ ಆಶೀರ್ವಾದ ಪಡ್ಕೊಂಡ.
ಹೌದು. ಎಲ್ಲಿಗೆ ಎಲ್ಲಿಗೆ ಬಂದ್ರಿಪ್ಪ? ಹ?
ಹದ್ರಿ ಕಾಜನಲ್ಲಿ ಇರ್ತಕ್ಕಂಥ ಅದೇ ಬೂದಿ ಹಣೆಗೆ ಹಚ್ಕೊಂಡು ಹೇಳ್ತಾನೆ, ಹದ್ರಿ ಕಾಜ ನೋಡು, ಇದು ಬೂದಿ, ಇದು ಬೂದಿ ನಿನಗ ಬಂಗಾರ ಹಾಕದೋ ಅಂತ ಪಂಚಮುಖದ ಪರಮಾತ್ಮನ ಪವಿತ್ರ ಪಾದಾರವಿಂದಕ್ಕ ದೀರ್ಘದಂಡವಂತ ಪ್ರಣಾಮಗಳನ್ನು ಸಮರ್ಪಿಸುತ್ತಾ,
ಯಾ ಹಾ ಹೊಡ. ಹೌದ್ರಿ.
ಆ ಪರಮಾತ್ಮನ ಪಂಚಮುಖಗಳು ತಮ್ಮ
ಹೌದು, ಯಾವ್ಯಾವ್ರಿಪ್ಪ?
ಈಶಾನ್ಯ, ಅಘೋರ, ಸದಜಾತ, ತತ್ಪುರುಷ, ವಾಮ ಅಂತಕ್ಕಂಥ ಐದು ಮುಖಗಳು.
ಹೌದು.
ಅದರೊಳಗೆ ಇರ್ತಕ್ಕಂಥ ಸದಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಸೋಮವಾರ ಉದಯಕ್ಕೆ ಉದಯಿಸಿ ಬಂದು ಜಗವೆಲ್ಲ ಸಂಚಾರ ಮಾಡಿ ಜಗವೆಲ್ಲ ಅಡ್ಡಾಡಿ ಜಗದ್ಗುರು ಅನಿಸಿಕೊಂಡು ಮೇಲಾಗಿ ಹಾಲಮತದ ಮೂಲ ಗುರು ಆಗಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನ ಪವಿತ್ರ ಪಾದಾರವಿಂದ ಅನಂತ ವಂದನೆಗಳನ್ನು ಹೇಳುತ್ತಾ
ಹೌದಾ? ಹೌದು. ಹೌದ್ ಹೇಳುತ್ತಾ
ಆ ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ಬಿಜಾಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಪಾವನ ಪವಿತ್ರ ಕ್ಷೇತ್ರವಾಗಿರ್ತಕ್ಕಂಥ ಶಿರಾಡೋಣ ಗ್ರಾಮದ ಆರಾಧ್ಯ ದೇವನಾಗಿ ಬಾಳ ಪರಮದೇವರ ಪುತ್ರ ಸುರಮದೇವಿ ಸುತ ಕಳಿಯ ನಾರಾಯಣಗೌಡನ ಸೋದರಳಿಯನಾಗಿ ಕನ್ಯಕಾಮರತಿಗೆ ಹಿರಿಯನಾಗಿ ಅಕ್ಕವ್ವ ಮಾಯವನ ತಮ್ಮಾಗಿರ್ತಕ್ಕಂಥ ಕೋಣಾಸುರ ಅಂತಕ್ಕಂಥ ದೈತ್ಯನ ಮರ್ದನ ಮಾಡಿ ಭಾಗಿ ಭಕ್ರತಂತ ದೈತ್ಯನ ಹೊಡೆದು, ಶಿಕಾಸುರ ದೈತ್ಯನ ಹೊಡೆದು, ಡೊಳ್ಳಾಸುರ ದೈತ್ಯನ ಹೊಡೆದು ಗೋಡಾಗಿರಿ ಗುಡ್ಡದಲ್ಲಿ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ತಪ್ಪಂದೆ ಭಕ್ತಿಯನ್ನ ಮಾಡಿ ಅಲ್ಲಿಂದ ಬಂದು ಡೋಣಿ ಹೆಗ್ಗೇರಿ ಕೆರೆ ಒಳಗ ಶಿಷ್ಯನ ಕೂಡಿಕೊಂಡು ಶಿರಾಡೋಣ ಗ್ರಾಮಕ್ಕೆ ಬಂದು ವಾಸವಾಗಿರ್ತಕ್ಕಂಥ ಶಿವಸಿದ್ಧ ಬೀರೇಶ್ವರನ ಪವಿತ್ರ ಪಾದಾರವಿಂದ ಅನಂತ ವಂದನೆಗಳನ್ನು ಸಮರ್ಪಿಸುತ್ತಾ ಬೀರೇಶ್ವರನಾತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಯಾವ ಸೋಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿ ಪುಣ್ಯಭೂಮಿಯಲ್ಲಿ ವಾಸವಾಗಿರ್ತಕ್ಕಂಥ ಬಾರಾಮತಿಯಪುರದ ಅರಸನಾಗಿರ್ತಕ್ಕಂಥ ಅರಸ ತುಕ್ಕಪರಾಯ ಮತ್ತು ಅಮೃತಬಾಯಿಯ ಉದರದಲ್ಲಿ ಜನ್ಮ ಎತ್ತಿ ಶ್ರೀ ಗುರು ಬೀರದೇವರ ಕೈಯಲ್ಲಿ ಸಾಣಿಗೆ ಮೇಲಾಗಿ ಸವಿದ ಶ್ರೀಗಂಧ ಕೊಟ್ಟಾಗಿ ನಡೆದ ಗುರು ಬೇಡಿದ ತಂದು ಕೊಟ್ಟ ಗುರುವಿನ ಭಕ್ತಿಯಲ್ಲಿ ಪಾಸಾಗಿರ್ತಕ್ಕಂಥ
ಇವ್ರು ಯಾರಿ ಸರ? ಹೌದು ಹೌದು. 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 ಇವ್ರು ಯಾರಿಪ್ಪ? ಹೌದ್ರಿ. ಹೌದು. ಹೌದು. ಹೌದಾ? ಇವ್ರು ಯಾರಿಪ್ಪ? ಹೌದು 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 ಹೌದು. ಇವ್ರು ಯಾರಿ ಸರ್? ಹಾ ಹೌದ್. ಯಾರಿಪ್ಪ?
ಇಂಥ ಕಾಂಪ್ಯೂಟರ್ ಯುಗದೊಳಗ ಏಯ್ ಏ ಹುಡುಗ.
ಹೌದು.
ಚಾಲು ಆಯ್ತದನ.
ಇಂಥ ಕಾಂಪ್ಯೂಟರ್ ಯುಗದೊಳಗ ವರ್ಷಿಗೆ ಬರುವಂತ ಅರಸ ದೇವಳಿಗೆ ಅಮಾವಾಸ್ಯೆಗೆ ಕೈಲಾಸದಿಂದ ಮಹಾದೇವನನ್ನ ದೊರೆಗಳಿಸಿಕೊಂಡು ಆತನ ಕಡೆಯಿಂದ ಮುಂಡ ಸಮೂಹನ ಪಡ್ಕೊಂಡಿರ್ತಕ್ಕಂಥ ಮುತ್ಯ ಮಾಲಿಂಗರಲ್ಲಿ ನತಮಸ್ತಕನಾಗಿ ಮಾಲಿಂಗರಾಗ ನಾಲ್ಕು ಮಂದಿ ಮಕ್ಕಳು,
ಹೌದಾ? ಹೌದ್ ಹೌದ್ರಿ. ಯಾರ್ಯಾರಪ್ಪ ನಾಲ್ಕು ಮಂದಿ?
ಹಿರಿ ಮಗ ಅರೆಬರಾಯ ಬೀರಮುತ್ಯ, ಕಣ್ಣುಮುತ್ಯ, ಸಣ್ಣ ಮಗ ಸಾಮುತ್ಯ.
ಹೌದ್
ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ ಜಗ್ಗಿನ ಬುಳ್ಳಪ್ಪ ದೇವರ ಪವಿತ್ರ ಪಾದಾರವಿಂದಕ್ಕೆ ಅನಂತ ವಂದನೆಗಳನ್ನು ಹೇಳುತ್ತಾ ಇವತ್ತಿನ ದಿವಸ ಯಾವದ ಒಂದು ಕೆಲಸ ಮಾಡಬೇಕಾಗಿದ್ರ ಅದಕ್ಕೊಬ್ರು ಸೂತ್ರಧಾರಿ ಅಂತಿರ್ತಾರ.
ಹೇಳುತ್ತಾ ಹೌದು. ಏನ್ರಿಪ್ಪ ಹೇಗಿರ್ತಾರಿಪ್ಪ?
ಯಾವುದೇ ಪ್ರತಿಯೊಂದು ಕೆಲಸಕ್ಕೆ ನಾವೆಲ್ಲ ಪಾತ್ರಧಾರಿ ಇದ್ರು ಕೂಡ ಸೂತ್ರಧಾರಿ ಅಂತ ಇರ್ತಿರ್ತಾರ.
ಹೌದಾ?
ಅದಕ್ಕೆ ನಮ್ಮ ಮೇಲಿನ ಸೂತ್ರಧಾರಿ ಆಗಿರ್ತಕ್ಕಂಥ ಯಾವ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಬಡದಾಳ ಗ್ರಾಮದ ಮೇಲಿನ ಒಡೆಯನಾಗಿರ್ತಕ್ಕಂಥ ನಿಂಗರಾಯ ಮುತ್ಯನ ಪವಿತ್ರ ಪಾದಾರವಿಂದಕ್ಕೆ ಅನಂತ ವಂದನೆಗಳನ್ನು ಹೇಳುತ್ತಾ
ಹೌದಾ? ಹೇಳಿ ಹೇಳಿ ಹೇಳುತ್ತಾ ಏನಾಗ್ಯದ್ರಿ ಸರ?
ಇವತ್ತಿನ ದಿವಸ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಕಲ್ಲಪ್ಪವಾಡಿ ಗ್ರಾಮದ ಗ್ರಾಮದೇವನಾಗಿರ್ತಕ್ಕಂಥ ಈ ಕಾರ್ಯಕ್ಕೆ ಕಾರಣೀಯ ಕರ್ತು ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ವೀರೇಶ್ವರನ ಪವಿತ್ರ ಪಾದರ ಅನಂತ ವಂದನೆಗಳನ್ನು ಹೇಳಿ ಈಗಾಗಲೇ ಹೇಳಿದ್ರೆ ಹಿರಿಯರು, ಈ ಪುಣ್ಯಕ್ಷೇತ್ರ ಸಾಮಾನ್ಯ ಕ್ಷೇತ್ರ ಅಲ್ಲ, ಸದ್ಗುರು ಬೀರದೇವರ ಕ್ಷೇತ್ರ ಜೊತೆಗೂಡಿ ಮಂಗಲದಾಸ ಮಹಾರಾಜರ ಒಂದು ಪವಿತ್ರ ಪುಣ್ಯಭೂಮಿ ಅಂತ ಹೇಳ್ಯಾರ.
ಹೌದ್ ಹೌದ್. ಯಾರಿಪ್ಪ? ಹೇಳಿ ಹೇಳಿ. ಯಾನ್ ಹೇಳಿರಿ ಬಾಬಾ? ಹೌದಾ? ಹೇಳ್ಯಾರಿಪ್ಪ.
ಅಂತ ಮಂಗಲದಾಸ ಮಹಾರಾಜರಿಗೆ ಕೂಡ ಒಂದು ಸಲ ಧ್ಯಾನಿಸಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬೀರದೇವರ ಒಂದು ಶ್ರಾವಣ ಕಾಂಡದ ಸಮಾಪ್ತಿ ನಿಮಿತ್ತ ಮಾಡಿಕೊಂಡು ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಕೂಡಿಸ್ಯಾರ ತಮ್ಮ.
ಹೌದಾ? ಹೌದು. ಏ ಕುಡ್ಸ್ಯಾರ ಸರ್, ಕುಡ್ಸ್ಯಾರ.
ಯಾವ ತಾಲೂಕ ಮೇಳ, ಯಾವ ಜಿಲ್ಲೆ ಮೇಳ, ಯಾವ ಊರ ಮೇಳ ಅಂತಕ್ಕಂಥದ್ದು ಸರಜೋಡಿ ಕಲಾವಂತರ ತಮಗೆಲ್ಲ ಹೇಳಿಕೊಟ್ಟುದಾಗ್ಯದ.
ಹೇಳ್ಯಾರಿಪ್ಪ, ಹೇಳ್ಯಾರ.
ಹೇಳಿಕೊಟ್ಟದಕ್ಕೆ ಬಹಳಷ್ಟು ಹೇಳುವಂತ ಮಾತ ಏನಿಲ್ಲ ತಮ್ಮ. ಇಲ್ಲಿ ಎರಡೂ ಡೊಳ್ಳಿನ ಕಲಾಗಾಯನ ಸಂಘದ ಸೇವೆಯನ್ನು ಸವಿಗೋಸ್ಕರವಾಗಿ ಇಲ್ಲಿ ಕೂಡಿರ್ತಕ್ಕಂಥ ಸಮಸ್ತ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಜಟ ಮಠದವರಿಗೂ, ಡೊಳ್ಳಿನ ಹಾಡನ್ನ ಕೇಳೋಕೆ ಬಂದಿರತಕ್ಕಂಥ ನೆರೆಹೊರೆ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಕಲಾವಂತರಿಗೂ ಕೂಡ ಬಡದಾಳ ಸಂಘದ ಪರವಾಗಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವರೊಂದು ಮಾತು ಹೇಳ್ಯಾರ ತಮ್ಮ.
ಹಾ ಹೌದ್ರಿ. ಹೌದಾ? ಹೌದು ಹೌದು. ಹೇಳಿ ಹೇಳಿ. ಏನ್ ಹೇಳ್ರಿ ಸರ್ ಮಾತಾ?
ಮಂಡಿ ಮಾಶಿದಡೆ ಮಾಮಜ್ಜಲ ಕಿಕ್ಕುವರಯ್ಯ, ಮಂಡಿ ಮಾಶಿದಡೆ ಮಾಮಜ್ಜಲ ಕಿಕ್ಕುವರಯ್ಯ, ವಸ್ತ್ರ ಮಾಶಿದೊಡೆ ಮಡಿವಾಳ ಇಕ್ಕುವರಯ್ಯ, ಮನ ಮಾಶಿದೊಡೆ ಮನ ಮಾಶಿದೊಡೆ ಕೂಡಲ ಸಂಗನ ಶರಣರ ಒಳಗೂಡಿ ಅನುಭಾವ ಮಾಡುವರಯ್ಯ, ಅನುಭಾವ ಮಾಡುವರಯ್ಯ ಅಂತ ಹೇಳಿದ್ರ ಅವ್ರು.
ಹೌ ಹೌದ್ರಿ. ಹೌದು. ಹೌದ್ ಹೌದ್ ಹೌದು. ಇದೇ ಮಾತು ಯಾಕೆ ಹೇಳ್ಯಾರಿಪ್ಪ?
ಇದನ್ನ ಮಾತು ಯಾಕೆ ಹೇಳ್ಯಾರ ತಮ್ಮ ಕೇಳು.
ಯಾಕ್ರಿ?
ಇವತ್ತು ಜಾತ್ರೆ ಬೀರದೇವ್ರದದ, ಬೀರದೇವರ ಅನ್ನಪ್ರಸಾದ ಉಂಡೀವಿ, ಬೀರದೇವರ ಮುಂದೆ ವಾಲಗನಾದ ಕೇಳೀವಿ.
ಏ ಐತ್ರಿಪ್ಪ. ಹೌದು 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 ಹೌದು.
ಆದರೂ ಕೂಡ ಇವತ್ತು ಶಿವನಾಮ ಸ್ಮರಣೆಯನ್ನು ನಾವು ಕೇಳದೆ ಹೋದ್ರೆ ನಮ್ಮ ಜನ್ಮ ಪವಿತ್ರ ಆಗ್ತದಂತ ಮಹಾತ್ಮರ ಮಾತು ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರ.
ತಲೆ ಮೇಲಿನ ಜಡಿ ಹೊಲಸಾದಂದ್ರೆ ಹಸನಾಗ್ತಾವ, ಮೈ ಮೇಲಿನ ಬಟ್ಟೆಯನ್ನು ಹೊಲಸಾದಂದ್ರೆ ಹಸನಾಗ್ತಾವ, ನಮ್ಮ ಮನಸ್ಸು ಸಹ ಹೊಲಸಾಯ್ತಂದ್ರ ನಿನ್ನ ಶ್ರವಣ ಮನನ ನಿಧಿಧ್ಯಾಸ ಮಾಡಿದ್ರೆ ನನ್ನ ಮನಸ್ಸು ಹಸನಾಗ್ತದ ಅಂತಕ್ಕಂಥ ಮಹಾತ್ಮರ ಮಾತು ಹೇಳ್ಯಾರ.
ಹೌದ್ ಹೌದು. ಹೇಳ್ಯಾರಿಪ್ಪ.
ಅಂತ ಮಹಾತ್ಮರ ಮಾತಿನ ಮೇಲೆ ವಿಶ್ವಾಸ ಇಟ್ಟುಕೊಂಡು ಸೇವೆ ಇವತ್ತು ಮಾಡುವುದದ.
ಹೌದ್ರಿ.
ಇವತ್ತಿನ ದಿವಸ ಕಮಿಟಿ ಅವ್ರು ಹೇಳಿದ್ರು ಬಹಳಷ್ಟು ಮಾತು ಮಾತಾಡಬಾರ್ರಿ, ನೇರವಾಗಿ ವಿಷಯಗಳನ್ನ ಮಾತಾಡಿ ವಿಷಯಗಳ ಪ್ರಶ್ನೆ ಚರ್ಚೆ ಆಗಲಿ ಅನ್ನುವಂತ ಹವ್ಯಾಸ ಇಟ್ಟುಕೊಂಡು ಮಾತಾಡ್ಯಾರ.
ಹೌದು. ಹೌದು. ಹೌದಾ?
ಅದಕ್ಕ ಆ ಕಮಿಟಿಯ ನಿರ್ಣಯ ಅನುಸಾರವಾಗಿ ಸರಜೋಡಿ ಕಲಾವಂತರಲ್ಲಿ ನಮ್ಮಲ್ಲಿ ಎರಡು ವಿಷಯಗಳನ್ನು ಇಟ್ಟಿದ್ರು.
ಹೌದು, ಏನಾತ್ರಿಪ್ಪ?
ಏನು ವಿಷಯ ಇಟ್ಟಾರ ಅಂತ ಕೇಳಿದ್ರೆ, ಒಂದು ಭಂಡಾರ, ಇನ್ನೊಂದು ಬೂದಿ.
ಹೌದಾ? ಹೌದು ಹೌದು, ಒಂದು ಭಂಡಾರ ಒಂದು ಬೂದಿ.
ಭಂಡಾರ ಇನ್ನೊಂದು ಬೂದಿ ಅಂತಕ್ಕಂಥ ವಿಷಯ ಇಟ್ಟುಕೊಂಡ ಕೆಳಗ ಸರಜೋಡಿ ಕಲಾ ಸಂಘದೊಳಗ
ಯಾಂಗ್ರಿಪ್ಪ?
ನಮ್ಮ ಅಂಜಲಿ ತಂಗಿ ಮಗಳ ಮೇಲಿನೊಳಗ ಮಾತಾಡಕ ಬಂದಿರತಕ್ಕಂಥ ನಮ್ಮ ಇಂಗಳಗಿ ಪುತ್ತಾಳೆ ಮಾಸಾರವರು ಅವಸರದೊಳಗ ಬಂದು ಭಂಡಾರ ಹಿಡ್ಕೊಂಡಾರ.
ಹಾ ಹಾ. ಹೌದು ಹೌದು.
ಭಂಡಾರ ಹಿಡ್ಕೊಂಡಾರ ಅವ್ರು.
ಏ ಹಿಡ್ಕೊಂಡರಿಪ್ಪ ಭಂಡಾರ.
ನನ್ನ ಕಮಿಟಿಯವರಲ್ಲಿ ಒಂದು ವಿನಂತಿ ಅದ, ಭಂಡಾರ ಮಹಾಲಿಂಗರಾಯ ಆಗಲಿ, ಅಮೋಘ ಸೀತ ಆಗಲಿ, ಎಲ್ಲಮ್ಮ ಆಗಲಿ, ಖಂಡರಾಯ ಆಗಲಿ, ಹಾಲು ಮತ್ತು ಇದೊಂದು ಭೂಷಣದ, ಹಾಲು ಮತ್ತು ಇದೊಂದು ಬಂಗಾರದ ಭಂಡಾರ ಅಂದ್ರೆ ಇದೊಂದು ಭಂಡಾರ ಇದ್ದಂಗ.
ಏನ್ರಿ? ಹೌದ್. ಹಾ. ಹೌದಾ?
ಭಂಡಾರ ಮತ್ತು ಬೂದಿ ಎರಡು ವಿಷಯ ಇಟ್ಟಿರ್ ನೋಡು, ಭಂಡಾರಕ್ಕೆ ಕೀಳು ಮಾಡುವಂತ ತಾಕತ್ತು ಲಭ್ಯವಿಲ್ಲ.
ಹೌದು ಹೌದು
ಹೇಳಿದ್ರ ಅವರು ಭಂಡಾರದಿಂದ ಏನೇನಾಯ್ತು, ಮುಂಗಿಪಟ್ಟಣ ಅರಸರ ಬ್ಯಾಲಿ ಬೀರದೇವರು ಹೊಡೆದ.
ಹೌದು.
ಭಂಡಾರ ಹಚ್ಚಿದಾಗ ಮುಂಗಿಪಟ್ಟಣ ರಾಜ ಎದ್ದು ಕೂತ ಭಂಡಾರದಲ್ಲಿ ಇಂಥ ಶಕ್ತಿ ಅದ ಅಂತಕ್ಕಂಥ ಮಾತು ಹೇಳ್ಯಾರ.
ಹೇಳಿಪ್ಪ.
ನೋಡ್ರಿ, ಬೂದಿನೂ ಕೆಲಸ ಮಾಡ್ಯಾದ.
ಹೌದು.
ಒಂದು ಆಕಳ ಹೆಂಡಿ ಇಟ್ಟಿದರೆ ಶಗಣಿಯಾದರೆ, ಕಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲ ಇಲ್ಲ ವಿಭೂತಿಗೆ
ಹಾ. ಹೌದಾ? ಹೌದು ಹೌದು.
ವಿಭೂತಿ ನಾ ನೀನಾದೆ ಅಂತ ಹಿಂಗ ಬೂದಿಗೆ ಮಾತ ಕೊಟ್ಟಾರ ಪುಣ್ಯಾತ್ಮರೇ.
ಏ ಕೊಟ್ಟಾರಿಪ್ಪ.
ನಮ್ಮ ಭಗವಂತ ಬೀರದೇವರ ಮುಂದಾಗಲಿ ಭಂಡಾರ ಐತಿ.
ಐತಿ.
ಹಾಲು ಮತದೊಳಗೆ ಅಷ್ಟೋ ಮಂದಿ ಶರಣರಾಗಿ ಹೋಗ್ಯಾರ.
ಹಾ.
ಇದೇ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕ ಕಣ್ಣಿ ಮಿರುಗಿ ಮಿರುಗಿ ಒಳಗ ಎಲ್ಲಾ ಲಿಂಗ ಮಹಾರಾಜರು ಹುಟ್ಟಿ ಬಂದರು.
ಹೌದಾ ಹುಲಿ? ಹೌದು
ಹಾಲ ಮತದೊಳಗ ಜಟ್ಟಿಂಗರಾಯನ ಭಕ್ತರಾಗಿ ಉಳ್ಕೊಂಡ್ರು.
ಹೌದು ಹೌದು ಹೌದು.
ಒಂದಲ್ಲ ಎರಡ ಹೆಂಡರ ಲಗ್ನ ಆಗಿ ಕುಸ್ತಿ ಆಡುವಂತ ಸಂದರ್ಭದೊಳಗೆ ಖ್ಯಾಡಿಗೆ ಒಳಗೆ ಕುಸ್ತಿ ನಡೆದಿವು.
ಏ ಆಗ್ಯಾರಿಪ್ಪ.
ಕುಸ್ತಿ ಒಳಗೆ ಕುಸ್ತಿ ಪೌಳಿ ಒಳಗೆ ಗೆದ್ದು ವಿಜಯ ಆದ್ರು.
ಗೆದ್ದು
ಅಲ್ಲಿ ಆ ವಿಜಯ ಸೋಲಲಿಲ್ಲ. ವಿಜಯ ಆದಂತಹ ಎಲ್ಲ ಲಿಂಗ ಮಹಾರಾಜರು ಇಲ್ಲಿ ವಿಜಯ ಆಗ್ಯಾರ. ಅಲ್ಲಿ ಮಡದಿ ತೀರ್ಕೊಂಡು ಹೋಗ್ಯಾರ.
ಹೌದಾ?
ಎರಡನೇ ಮಡದಿ ತೀರ್ಕೊಂಡು ಹೋದ್ರು. ಮಡದಿ ಗರ್ಭಿಣಿದ್ದಳ.
ಹೌದು ಹೌದು.
ಆ ಗರ್ಭಿಣಿ ಇದ್ದಿರ್ತಕ್ಕಂಥ ಮಡದಿ ತೀರ್ಕೊಂಡು ಹಾಕಾಗ ಆಕೆ ಕಿಚ್ಚಿನೊಳಗದು ಇಟ್ಟಾಗ ಆ ಕಿಚ್ಚಿನೊಳಗಿಂದ ಕೂಸು ಬಂದ ಎಲ್ಲಾ ಲಿಂಗನ ಪಾದಕ್ಕೆ ಬಿತ್ತು. ಅವಾಗ ಇದೇ ಭೂಮಿ ನಿನಗೆ ಭಸ್ಮ ಆಗಿ ಇಡೀ ಜಗತ್ತಕ್ಕೆ ಎಲ್ಲಾ ಲಿಂಗ ಮಹಾರಾಜ ಪ್ರಖ್ಯಾತಿ ಪಡಿತಿ ಅಂತ ಮಾತಾಡ.
ಹೌದಾ?
ಹುಲಿ ಹೌದು ಹೌದು ಹೌದು.
ಹಿಂಗ ಬೂದಿಯಲ್ಲಿ ತಾಕತ್ತದ ಪುಣ್ಯಾತ್ಮರೇ, ಎಲ್ಲಾರ ಮನೆಯಾಗ ಬೂದಿ ಅದ ನೋಡ್ರಿ.
ಏ ಐತ್ರಿಪ್ಪ ಐತ್ರಿ. ಹೌದು. ಏ ಅದಾರಿ ಬೂದಿ. ಹಾ
ದೇವರ ಗುಡಿ ಹೋಗಲಾಗಲಿಲ್ಲ ನಿಂತು ಮನುಷ್ಯನ ಮನಸ್ಸು ಶಾಂತ ಆಗ್ಬೇಕಾಗಿದ್ರ, ಕೂಸಿನ ಜಡ ಹೋಗ್ಬೇಕಾಗಿದ್ರ ನೋಡಿ ಇಂಥದೊಂದು ದೇವರಿಗೆ ಹರಕೆ ಹುಡು, ದೇವರ ಮ್ಯಾಗ ಬಳದ ಕಟ್ಟಿಡು, ಮನ್ಯಾಗ ಬೂದಿ ಹಚ್ಕೋ ಹರಕೆ ಹೋಗು ಅಂತ ಹೇಳ್ತಾರ ಅವ್ರು.
ಹೌದು ಹೌದು ಹೌದಾ ಹುಲಿ ಹೌದು
ಭಂಡಾರದೊಳಗಿನ ಶಕ್ತಿ ತಾಟ ಇರ್ಲಿ, ಬೂದಿಯಲ್ಲಿ ಇಂಥ ಶಕ್ತಿ ಐತಿ ಅಂತಕ್ಕಂಥ ಮಾತನ್ನು ಹೇಳಿ ಪುಣ್ಯಾತ್ಮರೇ.
ಹೌದು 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 ಹೇಳಿ. ಹಾ
ಇನ್ನೊಂದು ಮಾತು ಕೇಳ್ಯಾರ
ಏನ್ರಿ
ಕಮಿಟಿ ಅವ್ರಿಗೆ ಒಂದು ಒಂದು ಸಲ ವಿನಂತಿ ಮಾಡ್ಬೇಕಾಗ್ಯಾರ.
ಮಾಡಿ ಮಾಡ್ರಿಪ್ಪ.
ಹೇಳಿದ್ರವ್ರು ಸರಜೋಡಿ ಕಲಾವಂತರಿಗೆ ಹೇಳಿದ್ರು ತಂಗಿ ಮೇಳಕ್ಕ, ಇವತ್ತಿನ ದಿವಸ ಎರಡೂ ಮೇಳ ಮಾಳಿಂಗರಾಯನ ಮೇಳ ಬೀರದೇವರ ಸಂತತಿ ಹಾಡುವಂತ ಮಾರ್ಗ ಮೇಳ ಅದಿರಿ, ನೀವು ಬಿಟ್ಟ ಮಾರ್ಗ ಅವ್ರು ಹಾಡಬೇಕ,
ಏನ್ರಿ ಏನಂತ? ಹೌದು ಹೌದು. ಅವ್ರು ಬಿಟ್ಟಿ ಮಾರ್ಗ ನಾವು ಹಾಡ್ಬೇಕ.
ನೀವು ಹಾಡಬೇಕು ಅಂದಾಕಳಾಗ ಇಲ್ರಿ ನಾವು ಹಂಗ ಹಾಡಂಗಿಲ್ಲ ಅಂದ್ರ ಅವ್ರು ಹಾಡಂಗಿಲ್ಲ, ಹಂಗ ಹಾಡಂಗಿಲ್ಲ ಅಂದ್ರು.
ಹಾ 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 ಹೌದು.
ಅಟ್ಟಕ ವಿಷಯ ನಿತ್ಯತ್ತು ಖರೆ. ಅವರು ಅಂಜಲಿ ತಂದೆಯವರು ಖಡಪ್ ಮಾಸ್ತರ್ ಅವರು, ಅವ್ರು ಸುಮ್ಮ ಕುಂಡ್ರಲಿಲ್ಲ.
ಏನಂದ್ರಿ? ಹ್ಮ್
ಕಮಿಟಿಯವರು ನಮಗೆ ಇವತ್ತು ಪಗಾರ ಕೊಟ್ಟ ಕರೆಸ್ಯಾರ, ಅವ್ರು ಹ್ಯಾಂಗ ಹೇಳ್ತಾರ ಹಂಗೆ ಕೆಲಸ ಮಾಡೋದು ನಮ್ಮದು ಕರ್ತವ್ಯ ಅದ.
ಕರ್ಸ್ಯಾರ ಕರ್ತಾರ. ಹೌದು ಕರ್ತಾರ.
ಅವ್ರು ಹಂಗಲ್ಲಿಲ್ಲ, ಇವತ್ತ ನಿಮ್ಮ ಮೇಳ ಆ ಕಮಿಟಿಯವ್ರಿಗೆ ಎಲ್ಲರೂ ಮೇಳ ಅಟ್ಟೆ ಅಲ್ರಿ, ಅವ್ರಿಗೆ ಅಂತಾರೆ ನಿಮ್ಮ ಚೆನ್ನಾಗಿ ಹೇಳ್ರಿ, ಕೈಲಾಸದಿಂದ ಮಾರ್ಗ ಹಾಡ್ಕೊತ ಬಂದಂದ್ರೆ ನಾನು ಹಾಡ್ತೀನಿ ಅಂತ.
ಹೌದು ಹೌದು ಹೌದು. ಹೇಳ್ರಿ.
ಅದು ನಿನ್ನಲ್ಲಿ ಯಾಕ ಈ ಭಾವನೆ ನಿನ್ನ ಬಳಿ ಬರಬಾರ್ದು ಮಾಸ್ತರ.
ಅಬ್ಬಬ್ಬಬ್ಬಬ್ಬಬ್ಬ ರಂಗ್ಯ.
ನಿನಗೆ ಎಷ್ಟು ತಿಳಿತದ ಒಲ್ಲಂದಿದ್ದಿಲ್ಲ ಬಿಟ್ಟು ಬಿಡು.
ಹಾ ಹಾಡಿನ ಬಿಡುದು.
ಅವ್ರು ನಮಗ ಅಷ್ಟೇ ನಿನಗ ಅಷ್ಟೇ, ಮತ್ತ ಅದು ಬಂದು ಇದ್ರಾಗ ಯಾಕೆ ಮಾತಾಡಕತ್ತೀರಿ? ಅದಕ್ಕೆ ಹೇಳ್ಯಾರ ಜ್ಞಾನಿಗಳು, ಕೋಡಗನ್ನಾಡಿಸುವುದು ಸಹಜ, ಕೋಡಗನ್ನಾಡಿಸುವುದು ಸಹಜ, ಮೂಢಾತ್ಮ ತಾನೇನರ ಆಡದೆ ಜ್ಞಾನಿತ ಆಡದೇ ಇರುವುದು ಸರ್ವಜ್ಞ ಅಂತ ಹೇಳಿದ್ರು ಅವ್ರು.
ಹೌದಾ? ಹೌದೌದು ಹೇಳ್ಯಾರಿಪ್ಪ.
ಹಿಂಗ ಹಾಡು ಮಾತಾಡು ಖರೆ, ಇನ್ನೊಬ್ಬರಿಗೆ ಅವ್ರ ಹಾಡಿ ನಾ ಹಾಡ್ತೀನಿ ಅಂತ ಹಾಡು. ಈಗ ಹಬ್ಬದ ಮಾರ್ಗ ಇಲ್ಲಿಗೆ ತಂದು ಬಿಟ್ಟಾರ,
ಹೌದು ಹೌದು. ಹಾ ಇದ್ರ ಮುಂದಿನ ಚಾಲು ಮಾಡ್ರಿ ನಾ
ಏನು ಮುಂದಿನ ಹಾಡು ತಿಳಿತದ ನಿನಗೆ, ಆದ್ರೆ ನೀ ಹಾಡಬೇಡ, ನಿನ್ನ ಮಗಳ ಕೈಲಿ ಹಾಡಸು.
ಹೇಳಿದ್ದದ. ಹೌದಾ ರಂಗ್ಯ
ಇಂಥ ಮಾತು ನಿನ್ನಲ್ಲಿ ಬರಬಾರದು ಅಂತಕ್ಕಂಥ ಮಾತನ್ನು ಹೇಳಿ ಸರಜೋಡಿ ಕಲಾವಂತರು ಒಂದು ಮಾತು ಕೇಳ್ಯಾರ.
ಹೇಳಿ. ಏನ್ ಕೇಳ್ಯಾರಿ ಗುರುಜಿಯವರ?
ಏನು ಕೇಳ್ಯಾರಂತ ಕೇಳಿದ್ರೆ, ಜಗದ್ಗುರು ರೇವಣ ಸಿದ್ದೇಶ್ವರನ ಒಂದು ಕಾರ್ಯಕ್ರಮದೊಳಗ ಪ್ರತಿಯೊಂದು ವಾದ್ಯಗಳನ್ನ ಎಲ್ಲರಲ್ಲಿ ವಾದಗದಾವ, ಹಲಿಗೆ ಅದಾವ, ಸಲಹೆ ಅದಾವ, ಎಲ್ಲ ವಾದ್ಯಗಳನ್ನ ಬರ್ತಾವು.
ಹೌದು ಹೌದು ಹೌದಾ? ಹಾ ಬರ್ತಾವ.
ಆದ್ರೆ ರೇವಣ ಸಿದ್ಧನ ಹಬ್ಬಕ್ಕೆ ಬರ್ಬೇಕಾಗಿದ್ರೆ ಬೀರ ದೇವರು ಇನ್ನೊಂದು ವಾದ್ಯ ತಂದಾನ.
ಯಾವಾದ್ರಿಪ್ಪ?
ಯಾವ ವಾದ್ಯ ತಂದಾನ, ಎಲ್ಲಿಂದ ತಂದಾನ ಅಂತ ಕೇಳಿದ್ರೆ, ಕೈಲಾಸದಿಂದ ಪರಮಾತ್ಮನ ದಿವ್ಯ ಆಶೀರ್ವಾದದಿಂದ, ಪರಮಾತ್ಮನ ಆಶೀರ್ವಾದ ಅನುಗ್ರಹದಿಂದ, ಪರಮಾತ್ಮನ ಸೇವಕರೊಂದಿಗೆ ತುತಬ್ಬಿ ಅಂತಕ್ಕಂಥ ಒಂದು ವಾದ್ಯ ಆ ರೇವಣ ಸಿದ್ಧನ ಹಬ್ಬದೊಳಗೆ ಬಾರಿಸ್ಕೋತ ಬಂದಾರ ಅಂತಕ್ಕಂಥದ್ದು ನಮಗೆ ತಿಳಿದ ಮಟ್ಟಿಗೆ ಉತ್ತರ ಕೊಟ್ಟಿವಿ ಪುಣ್ಯಾತ್ಮರೇ.
ಹೌದು. ಹಾ ಹೌದು.
ಇದಕ್ಕೆ ಬಿಟ್ಟು ಬೇರೆ ಇತ್ತಂದ್ರೆ ಹೇಳಬಹುದು.
ಏ ಹೇಳ್ತಾರೆ ಮುಂದಿನ ಸಂಧಿಗೆ.
ಅದಕ್ಕೆ ನಾವೊಂದು ಮಾತು ಕೇಳಬೇಕತ್ತೀನಿ ಇವ್ರಿ.
ಏನಲ್ಲ?
ಹಾಲು ಮತದ ಗುರು ರೇವಣ ಸಿದ್ಧ
ಹೌದು.
ಎಲ್ಲರಿಗೆ ಉದ್ಧಾರ ಮಾಡ್ಯಾನ.
ಹಾ, ಎಲ್ಲರಿಗೆ.
ಸರವೂರು ಶಾಂತಮುತ್ತನಿಗೆ ಗುರುದೀಕ್ಷೆಯನ್ನು ಕೊಟ್ಟ.
ಹೌದು.
ಕೊಲ್ಲಾಪುರ ಮಾಯಿ ಗರ್ಭಹರಣ ಮಾಡದ.
ಹೌದು.
ಸೊನ್ನಲಿಗೆ ಸಿದ್ದರಾಮನಿಗೆ ಗುರುವಾಗಿ ಮೆರೆದ ಹಾಲು ಮತದ ಮೂಲ ಗುರು ಆದ.
ಹಾ, ರೇವಣ ಸಿದ್ಧ.
ಎಷ್ಟು ಹಾಲು ಮತದೊಳಗ ರೇವಣ ಸಿದ್ಧರ ಪವಾಡಿದ್ದರು ಕೂಡ ಈ ನಮ್ಮ ಭೂಮಿ ತಲೆ ಮೇಲೆ ನಾಥ ಪಂಥರು ಅಂತ ಆಗಿ ಹೋಗ್ಯಾರ.
ಹೌದು. ಯಾರ್ಯಾರೀಪ?
ನವನಾಥ, ಗೋರಖನಾಥ, ಮಚ್ಚಿಂದ್ರನಾಥ, ಕಾಡ್ನೀಪನಾಥ ಹಿಂಗ ನಾಥ ಪಂಥರಾಗಿ ಹೋಗ್ಯಾರ.
ಹೌದಾ?
ಅದರೊಳಗ ರೇವಣ ಸಿದ್ಧಗೊಂದು ಸ್ಥಾನ ಐತಿ.
ಯಾವದ್ರೀಪ?
ನಾಥ ಪಂಥರೊಳಗ.
ಹೌದು.
ನಾಥ ಪಂಥರೊಳಗ ರೇವಣ ಸಿದ್ಧಗೊಂದು ಸ್ಥಾನದ.
ಹಾ.
ಅದಾಗ ರೇವಣ ಸಿದ್ಧಗೆ ಏನಂತ ಕರೀತಾರ ಮತ್ತು ಎಷ್ಟನೇ ಸ್ಥಾನದ?
ಹೌದು.
ನಾಥ ಪಂಥರೊಳಗ ರೇವಣ ಸಿದ್ಧನಿಗೆ ಏನಂದು ಕರೀತಾರ, ಎಷ್ಟನೇ ಸ್ಥಾನ ಐತಿ ಅಂತಕ್ಕಂಥದ್ದೊಂದು ಪ್ರಶ್ನೆ ಕೇಳಿ ದೈವಕ್ಕೆ ಆಗ್ಲಾರ್ದ ಒಂದು ಖ್ಯಾಲಿ ಹಾಡಿ ಪಾಳಿ ಕೊಡೋಣ ಅವ್ರಿಗೆ.
ಕೊಟ್ಟು ಬಿಡ್ರಿ, ಕೊಟ್ಟು ಬಿಡ್ರಿ, ಕೊಟ್ಟು ಬಿಡ್ರಿ. ಹೌದು.